ಇದೇನು ಅಂತ ನೋಡ್ತಾ ಇದ್ರೆ, ಇತ್ತೀಚೆಗೆ ಕಾಟೇರ ಮೂವಿ ರಿಲೀಸ್ ಆಗಿತ್ತು. ನೆನ್ನೆ ದುಬೈಯಲ್ಲಿ ಪ್ರೀ ರಿಲೀಸ್ ಈವೆಂಟ್ ಇತ್ತು. ಅದೇ ಒಂದು ಸಂದರ್ಭದಲ್ಲಿ ಎಸ್ಪೆಷಲಿ ಡೈರೆಕ್ಟರ್ ಅವ್ರಿಗೆ ವಿಶೇಷವಾಗಿ ಗೌರವವನ್ನು ಸಲ್ಲಿಸಿದ್ರು. ಒಂದು ಹೊಸ ಬಿರುದು ಬೇರೆ ಕೊಟ್ಟರು. ಅವರು ಕೂಡ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚಿಕೊಂಡಿದ್ದಾರೆ. ಬನ್ನಿ, ಅದೇನು ಅಂತ ನೋಡೋಣ.
ಆ ಸರ್ಪ್ರೈಸ್ ಏನಪ್ಪಾ ಅಂತಂದ್ರೆ, ಸತತ ಚೌಕ ಆಗಿರ್ಬೋದು, ರಾಬರ್ಟ್ ಆಗಿರ್ಬೋದು, ಈಗ ಕಾಟೇರ ಅದ್ಭುತವಾಗಿ ಯಶಸ್ವಿ ಪ್ರದರ್ಶನ ಕಾಣಿ ಹೋಗ್ತಾ ಇದೆ. ಹಾಗೆ ಈ ಸತತ 3 ಚಿತ್ರಗಳಿಗೆ ಅವರು ಕೊಟ್ಟಂತ ಹಿಟ್ ಚಿತ್ರಕ್ಕೆ ನಾವು ನಮ್ಮ ತಂಡದ ಪರವಾಗಿ, ಎಲ್ಲ ದುಬೈ ಕನ್ನಡಿಗರ ಪರವಾಗಿ ಹ್ಯಾಟ್ರಿಕ್ ಡೈರೆಕ್ಟರ್ ಅನ್ನೋ ಒಂದು ಬಿರುದನ್ನ ನಾವು ಕೊಡ್ತಾ ಇದ್ದೀವಿ. ದಯವಿಟ್ಟು ಇದನ್ನ ಒಪ್ಪಿಸ್ತಾ ಇದ್ದೀವಿ. ದಯವಿಟ್ಟು ನಮ್ಮ ತಂಡದವರೆಲ್ಲ ಬರಬೇಕು.
ಓಕೆ, ಅದಕ್ಕಿಂತ ಮುಂಚೆ ಮಮತಾ ಸೆಂಥಿಲ್ ಅವರು ನಮ್ಮ ಮೊಮೆಂಟವನ್ನ, ನಮ್ಮ ಸನ್ಮಾನವನ್ನು ತರುಣ್ ಅವರೇ.
ಎಲ್ಲ ಚೆಕ್ ಮೊದಲನೇದಾಗಿ ಎಲ್ಲ ದುಬೈ UAE ಕನ್ನಡಿಗರಿಗೆ ನನ್ನ ನಮಸ್ಕಾರ. Thank you, thank you. So ಇಷ್ಟು ಪ್ರೀತಿ ನೀವು ತೋರಿಸ್ತಾ ಇರೋದಕ್ಕೆ ನಮ್ಮ ಇಡೀ ತಂಡದ ಪರವಾಗಿ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ ನಿಮಗೆ. ಈ ಒಂದು ವೇದಿಕೆ ನಾವು ಎಲ್ಲೂ ಸಿನಿಮಾ ರಿಲೀಸ್ ಆದ್ಮೇಲೆ ನಾವು ಸಕ್ಸಸ್ ಮೀಟ್ ಮಾಡಿದಾಗಲೂ ಕೂಡ ಪ್ರೆಸ್ ಪ್ರಶ್ನೆ ಕೇಳಿದ್ರೆ ನಾವು ಉತ್ತರ ಕೊಟ್ಟಿದ್ವಿ. ಎಲ್ಲೂ ನಾವು ಮಾತಾಡೋಕೆ ವೇದಿಕೆ ಸಿಕ್ಕಿರಲಿಲ್ಲ. ಇಲ್ಲಿ ದುಬೈನಲ್ಲಿ ಆ ವೇದಿಕೆ ಸಿಕ್ಕಿದೆ. ಸೊ ಈ ವೇದಿಕೆ ನಾನು ಇವತ್ತು ಈ ಚಿತ್ರ ನೋಡಿ ನೀವೆಲ್ಲ ಇಷ್ಟು ಪ್ರೀತಿ ತೋರಿಸ್ತಾ ಇರಕ್ಕೆ ಮೊದಲನೇ ಕಾರಣ, ಯಾಕಂದ್ರೆ ಇದು ತುಂಬಾ ಅಷ್ಟು ಅಷ್ಟು ಸುಲಭವಾದ ಕತೆ ಇರಲಿಲ್ಲ. ಈ ಸಿನಿಮಾ ಒಪ್ಕೊಳ್ಳೋದು ಕೂಡ ಅಷ್ಟು ಈಸಿ ಇರಲಿಲ್ಲ. ನಿಮಗೆ ಗೊತ್ತು, ಈ ಕಾಂಟೆಂಟ್ ನೋಡಿದಾಗ ಗೊತ್ತಾಗ್ತಿದೆ. ಈ ಸಿನಿಮಾ ಇವತ್ತು ನೀವೆಲ್ಲ ನೋಡಿ ಮೆಚ್ಕೊಂತಾ ಇದ್ದೀರಾ. ಕರ್ನಾಟಕ ಅಲ್ಲ, ಇಡೀ ಭಾರತದಾದ್ಯಂತ ತುಂಬಾ ಪ್ರೀತಿ ತೋರಿಸ್ತಾ ಇದ್ದಾರೆ. ಅತಿ ದೊಡ್ಡ ಹಿಟ್ ಈ ಸಿನಿಮಾ ಮಾಡಿದ್ದಾರೆ. ಇದು ಡಿಸೆಂಬರ್ 29ಕ್ಕೆ ರಿಲೀಸ್ ಆಗಿ ಹಿಟ್ ಆಗಿರೋ ಸಿನಿಮಾ ಅಲ್ಲ ಇದು. ಆಕ್ಚುಲಿ ನನಗೆ ಇದು 2021 ಗೌರಿ ಹಬ್ಬದ ದಿವಸ ಹಿಟ್ ಆಗಿದ್ದ ಪಿಕ್ಚರ್. ಯಾಕಂದ್ರೆ ಅವತ್ತು 2021 ಗೌರಿ ಹಬ್ಬದ ದಿನ ನಾನು ಈ ಕಥೆನ ದರ್ಶನ್ ಸರ್ಗೆ ಹೇಳಿದ್ದು. ಅವ್ರು ಒಪ್ಕೊಂಡಿದ್ದ ದಿನ ಅದು. ಯಾವತ್ತು ಅವ್ರು ಈ ಕತೆ ಒಪ್ಕೊಂಡ್ರೋ ಅವತ್ತು ಈ ಸಿನಿಮಾ ಗೆದ್ದಿದ್ದು. ಇವತ್ತು ಅದ್ರ ಬರೀ ರಿಸಲ್ಟ್ ನೋಡ್ತಾ ಇದೀವಿ ನಾವು. ಯಾಕಂದ್ರೆ ನಿಜವಾಗ್ಲೂ ನಾನು ಅವ್ರ ಹತ್ರ ಹೋಗ್ಬೇಕಾದ್ರೆ ಹೇಳಿದೆ, ಬಾಸ್, ನನ್ನ ಹತ್ರ ಒಂದ್ ಎರಡು ಕತೆ ಇದೆ, ನಾನು ನಿಮ್ಗೆ ಎರಡು ಕತೆ ನಿಮ್ಗೆ ಯಾವ್ದು ಓಕೆ ಮಾಡಿದ್ರೆ ಓಕೆ ಅಂತಂದೆ. ನಿನಗೆ ಯಾವ್ದು ನಂಬಿಕೆ ಇದೆ, ನೀನ್ ಯಾವ್ದು ಹೇಳ್ಬೇಕು ಅನ್ಕೊಂಡಿದ್ಯಾ ಅದನ್ನ ಹೇಳು ಅಂತಂದ್ರು. ಸೊ ನಾನ್ ಫಸ್ಟ್ ಹೇಳಿದ ಕತೆನೇ ಕಾಟೇರ. ಅದನ್ನ ಒಂದ್ 2 ಗಂಟೆ ಕತೆ ಕೇಳಿದ್ಮೇಲೆ ಅವ್ರು ಒಂದೇ ಮಾತು ಹೇಳಿದ್ರು, ಇನ್ನೊಂದ್ ಕತೆ ನಾನು ಕೇಳೋದೇ ಇಲ್ಲ, ಇದು ತುಂಬಾ ಚೆನ್ನಾಗಿದೆ, ಇದು ಮಾಡು, ಚೆನ್ನಾಗಾಗುತ್ತೆ ಪಿಕ್ಚರ್ ನಿನ್ಗೆ ಅಂತ ಅಂದ್ಬಿಟ್ಟು. ಸೊ ಇದು ಫಸ್ಟ್ ನನಗೆ ಈ ಸಿನಿಮಾ ಓಂಕಾರ ಹಾಕೊಟ್ಟಿದ್ದು Darshan sir. Sir, thank you very much. ಹಾಗೂ ಈ ಸಿನಿಮಾ ಇಷ್ಟು ಮಟ್ಟಕ್ಕೆ ಇವತ್ತು ಈ ಸಿನಿಮಾ ಇಷ್ಟು ಮಟ್ಟಕ್ಕೆ ರೀಚ್ ಆಗಿ ಈ ಸಿನಿಮಾ ಇಷ್ಟು ಎಲ್ಲರಿಗೂ ತಲುಪಿದೆ ಅನ್ನೋದಕ್ಕೆ ಬಹುಮುಖ್ಯ ಇನ್ನೊಂದು ಕಾರಣ, ನಮ್ಮ ಸಿನಿಮಾಗೆ ತುಂಬಾ ಒಂದು ಸ್ಟ್ರೆಂತ್ ಆಗಿ ನಿಂತಿದ್ದು ರಾಕ್ಲೈನ್ ಪ್ರೊಡಕ್ಷನ್, ರಾಕ್ಲೈನ್ ಸರ್ ಪ್ರತಿ ಹಂತದಲ್ಲೂ. ಯಾಕಂದ್ರೆ ಇಲ್ಲಿ ದರ್ಶನ್ ಸರ್ಗೆ ಇದು 55ನೇ ಸಿನಿಮಾ, ಅವರು ಅಷ್ಟು ಪಿಕ್ಚರ್ ಮಾಡಿದ್ದಾರೆ. ರಾಕ್ಲೈನ್ ಸರ್ ಒಂದು 50 ಸಿನಿಮಾಕ್ಕಿಂತ ಜಾಸ್ತಿ ಎಲ್ಲಾ ಲ್ಯಾಂಗ್ವೇಜಸ್ ಮಾಡಿದ್ದಾರೆ. ನನಗಿದು ಮೂರನೇ ಸಿನಿಮಾ ಆಯ್ತು. ಸೊ ನನಗೆ ಅವ್ರಿಬ್ರು ಗೈಡ್ ಮಾಡ್ಕೊಂಡ್ ಬಂದ್ರು, ಈ ಸಿನಿಮಾ ನಿಂಗೆ ಮಾಡಿ ಚೆನ್ನಾಗಾಗಿದೆ ಅಂತ. ಸೊ ಎರಡು ಡ್ರೈವಿಂಗ್ ಫೋರ್ಸ್ ನನಗೆ ರಾಕ್ಲೈನ್ ವೆಂಕಟೇಶ್ ಸರ್ ಮತ್ತೆ ದರ್ಶನ್ ಸರ್. ಸೊ ಈ ಸಿನಿಮಾ ಅಷ್ಟು ಕ್ರೆಡಿಟ್ ನಾನು ಅವ್ರಿಗೆ ಮತ್ತೆ ನನ್ನ ಜೊತೆ ಕೆಲಸ ಮಾಡಿದಂತ ನನ್ನ ಟೆಕ್ನಿಷಿಯನ್ಸ್ ಅಂಡ್ ಆರ್ಟಿಸ್ಟ್ ಕೊಡ್ತೀನಿ. ಇವತ್ತು ಅವ್ರ ಫೇಸ್ ಆಗಿ ನಾನು ಇಲ್ಲಿ ನಿಂತಿದ್ದೀನಿ. ಬಟ್ ಇದು ಅಷ್ಟು ನನ್ನ ಕ್ಯಾಮ್ರಾಮನ್ ಆಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಹರಿ ಸರ್ ಆಗಿರ್ಬೋದು, ಎಡಿಟರ್ ಆಗಿರ್ಬೋದು, ನನ್ನ ಆರ್ಟ್ ಡೈರೆಕ್ಟರ್ ಗುಣ ಆಗಿರ್ಬೋದು, ನನ್ನ ಅಸಿಸ್ಟೆಂಟ್ ಡೈರೆಕ್ಟರ್ ತನಕ ಪ್ರತಿಯೊಬ್ಬರು ಈ ಸಿನಿಮಾಗೆ ಶ್ರಮ ಪಟ್ಟು ದುಡಿದಿದ್ದಾರೆ. ಸೊ ಇದು ಅಷ್ಟು ಜನರ ಒಂದು ಶ್ರಮ ನಿಮ್ಗಳು ಇವತ್ತು ಈ ಕಾಟೇರ ಸಿನಿಮಾ ಬಂದಿರೋದು. ಸೊ ಇದು ಬರೇ ಕರ್ನಾಟಕ, ಬರೇ ಭಾರತ ಅಲ್ದೇನೆ ಇಲ್ಲಿ ಹೊರಗಡೆ ಬಂದಾಗಲೂ ಕೂಡ ಇಷ್ಟು ಅದ್ಭುತವಾದ ಒಂದು ರೆಸ್ಪಾನ್ಸ್ ಬರ್ತಿದೆ. So once again thank you, thank you very much ಇಡೀ ತಂಡಕ್ಕೆ. ವೇದಿಕೆ ಮೇಲೆ ಇವಾಗ ಆರಾಧನಾ ಅವರಿದ್ದಾರೆ. ಸೊ ಅವ್ರಿಗೂ ಇದೊಂದು ಫಸ್ಟ್ ಸಿನಿಮಾ, ನಮ್ ಸಿನಿಮಾದಲ್ಲಿ ಅವ್ರು ಮಾಡಿದ್ದು, ಅವ್ರಿಗೆ ಎಷ್ಟು ಖುಷಿ ಇದೆ, ನಮ್ಗೆ ಅಷ್ಟು ಖುಷಿ ಇದೆ. ಒಂದೇ ಒಂದು ಏನು ಅಂತಂದ್ರೆ, ಅವರು ಸಿನಿಮಾ ರಿಲೀಸ್ ಆಗೋ ತನಕ ಎಲ್ಲರೂ ಹೇಳ್ತಾರೆ ಮಹಾರಾಷ್ಟ್ರ ಅವ್ರ ಮಗಳು ಇರ್ಬೇಕು, ಅದಕ್ಕೋಸ್ಕರ ನೀವು ಕ್ಯಾಸ್ಟ್ ಮಾಡಿದಿರ ಅಂತ ಅಂದ್ಬಿಟ್ಟು. ಈಗ ಸಿನಿಮಾ ನೀವು ನೋಡಿದ್ಮೇಲೆ ಗೊತ್ತಾಗತ್ತೆ ಅವ್ರವ್ರ ಪೊಟೆನ್ಶಿಯಲ್ಗೋಸ್ಕರ ಈ ಸಿನಿಮಾದಲ್ಲಿ ಬಂದಿರೋದು.
ಸೊ ಅವ್ರ ಅದ್ಭುತವಾದ ಫ್ಯೂಚರ್ ಇದೆ. ಅಂಡ್ ಈ ಸಿನಿಮಾನ ಒಪ್ಕೊಂಡಿದ್ದಕ್ಕೆ ಮಾಲಶ್ರೀ ಮೇಡಮ್ ಅವ್ರಿಗೂ thanks ಹೇಳ್ತೀನಿ ನಾನು. ಸೊ ಇದ್ರ ಜೊತೆಗೆ ಈ ಸಿನಿಮಾನ ರಿಲೀಸ್ ಬಿಫೋರ್ ಈ ಸಿನಿಮಾನ ತುಂಬಾ ಕೆಲವೇ ಜನ ನೋಡಿ, ಅಂದ್ರೆ ಫೈನಲ್ ಕಾಪಿ ನನ್ಗೆ ಹೇಳ್ಕೊಳಕ್ ಅದೊಂಥರ ಖುಷಿಯಲ್ಲ, ನನಗೆ ಮುಜುಗರ ಆಗುತ್ತೆ. ರಾಕ್ಲೈನ್ ಸರ್ ಕೂಡ ರಿಲೀಸ್ ಒಂದ್ ದಿವಸ ಬಿಫೋರ್ ಫೈನಲ್ ಕಾಪಿ ನೋಡಿದ್ರು. ದರ್ಶನ್ ಸರ್ ಕೂಡ ಅವತ್ತೇ ಒಂದ್ ದಿವಸ ಮುಂಚೆನೆ ಫೈನಲ್ ಕಾಪಿ. ಯಾಕಂದ್ರೆ ಅಷ್ಟು ಹೆಕ್ಟಿಕ್ ಅಲ್ಲಿ ಸಿನಿಮಾನ ಮಾಡಿದ್ವಿ ನಾವು. ಸೊ ಅವ್ರಗಳ ಜೊತೆಗೆ ಈ ಸಿನಿಮಾ ಫಸ್ಟ್ ನೋಡಿ ಬ್ಲೆಸ್ ಮಾಡಿದ್ದು ಅಮ್ಮ ಸುಮಲತಾ ಅಮ್ಮ ಅವರು. ಸೊ ಅದು ಒಂದ್ ಕಡೆ ನನಗೆ ಎಲ್ಲೋ ಒಂದ್ ಕಡೆ ಅಂಬರೀಷ್ ಅಣ್ಣನೇ ನಿಂತ್ಕೊಂಡು ಬ್ಲೆಸ್ಸಿಂಗ್ ಮಾಡಿದ್ರು ಅನ್ನೋ ತರ ಫೀಲಿಂಗ್ ನನಗೆ. ಯಾಕಂದ್ರೆ ನನಗೆ ನಮ್ಮ ಕುಟುಂಬದ ಮೇಲೆ ಅಂಬರೀಷ್ ಅಣ್ಣನ ಒಂದು ವಿಶೇಷವಾದ ಒಂದು ಆಶೀರ್ವಾದ ಇದೆ ಅಂತ ನಂಬ್ತೀನಿ. ಸೊ ಹಾಗಾಗಿ ಅಮ್ಮ ನೋಡಿದ್ದು ಬ್ಲೆಸ್ ಮಾಡಿದ್ ಕೂಡ ನಂಗೆ ಅಷ್ಟೇ ಒಂದು ಖುಷಿ ಇದೆ. ಹಾಗೆ ಈ ಒಂದು ವೇದಿಕೆಗೆ ನಮ್ಮ ಕರ್ಕೊಂಡ್ ಬಂದಂತ ಇಡೀ ಕಾಟೇರ ತಂಡಕ್ಕೆ ನನ್ನ ಕಡೆಯಿಂದ thanks ಹೇಳ್ತೀನಿ. ಅದು ಪೀಟರ್ ಸರ್ ಇಂದ ಹಿಡಿದು ಎಲ್ಲರಿಗೂ, ಇಡೀ ಫುಲ್ ತಂಡಕ್ಕೆ ನಾನು thanks ಹೇಳ್ತೀನಿ. ಸೊ ಒನ್ಸ್ ಅಗೇನ್ ನಿಮ್ಗೆಲ್ಲ ಪಿಕ್ಚರ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ.